Hi friends, good morning, welcome back to my YouTube channel. ಇವತ್ತು ಸ್ಯಾಟರ್ಡೆ, ಮಗನ ಸ್ಕೂಲ್ ರಜೆ ಇದೆ. ಇದು ತುಂಬ ದಿನ ಆಗಿತ್ತು ಮನೆ ದೇವ್ರಿಗೆ ಹೋಗಿರಲಿಲ್ಲ. ಸೊ ಹಾಗಾಗಿ ಮನೆ ದೇವ್ರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಾನೆಲ್ಲ ಕಸ ಗುಡಿಸಿ ಮನೆ ಒರೆಸಿ ಇವಾಗ ತಲೆ ಸ್ನಾನ ಮಾಡಿದ್ದೀನಿ. ಮಕ್ಕಳಿದ್ಮೇಲೆ ಅವ್ರನ್ನೂ ರೆಡಿ ಮಾಡಿಬಿಟ್ಟು ನಾನು ರೆಡಿ ಆಗಬೇಕು. ಮಕ್ಕಳು ಹಸ್ಬೆಂಡು ಎದ್ದು ಸ್ನಾನ ಮಾಡಿದರು. ಈಗ ಅದು ಹಸ್ಬೆಂಡ್ ಬಟ್ಟೆ ಐರನ್ ಮಾಡ್ತಾಯಿದ್ದೀನಿ. ಇವಾಗ ನಾನು ರೆಡಿ ಆಗಬೇಕು, ಸೀರೆ ಉಟ್ಕೊಂಡು ರೆಡಿ ಆಗೋಣ ಅಂದ್ಕೊಂಡಿದ್ದೀನಿ. ಮಕ್ಕಳು ಹೋಗೋ ಅರ್ಜೆಂಟಲ್ಲಿ ಕರೆಕ್ಟಾಗಿ ತಿನ್ನಲಿಲ್ಲ. ಸೊ ಒಂದೆರಡು ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ ಅಕ್ಕಿ ರೊಟ್ಟಿ, ನಾನು ತಿಂದಿದ್ದೀನಿ. ನಮ್ಮ ಮಾವ ಮತ್ತು ಯಜಮಾನ್ರು ಅಣ್ಣ ಅಂತೂ ತಿನ್ನಲಿಲ್ಲ, ಅಲ್ಲೇ ದಾರೀಲಿ ಮಾಡ್ತೀನಿ ಅಂದರು ಅಂದಿವಿ. ಇವಾಗ ಹೊರಡ್ತಾ ಇದ್ದೀವಿ. ಬೇಗ ಹೊರಡೋಣ ಅಂದರೆ ಟೈಮ್ ಆಗೇ ಬಿಡ್ತು, 9:10 ಆಗಿದೆ, 9:30 ಆಗುತ್ತೆ ಹೊರಡೋದು. ಅಣ್ಣ ಕಾರ್ ಡ್ರೈವ್ ಮಾಡ್ತಾ ಇದ್ದಾನೆ, ಹಸ್ಬೆಂಡು ಮುಂದೆ ಕೂತಿದ್ದಾರೆ. ಇವರಿಬ್ಬರು ಮುಂದೆ ಮುಂದೆ ಅಂತ ಜಗಳಾಡ್ತಾ ಇದ್ದಾರೆ. ಒಬ್ಬರನ್ನ ನಾನು ಎತ್ಕೋತೀನಿ, ಒಬ್ಬರನ್ನ ನಮ್ಮ ಹಸ್ಬೆಂಡ್ ಎತ್ಕೋತಾರೆ. ಆಲ್ಮೋಸ್ಟ್ ಚಿಂಟೂನೇ ಇಷ್ಟಪಡೋದು ಮುಂದೆ ಕೂರೋಕ್ಕೆ. ನಿದ್ದೆ ಬಂದರೆ ನನ್ನ ಹತ್ರ ಬಂದುಬಿಡ್ತಾನೆ. ಈಗ ಆಲ್ಮೋಸ್ಟ್ 11:35 ಆಗಿದೆ ಟೈಮು. ಟಿವಿಲಿ ಕಾಣ್ತಾ ಇದೆ ಫಾರ್ಚುನರ್ ಕಾರಲ್ಲಿ. ಈಗ ಇದು ಮರ್ಕನಹಳ್ಳಿ ಡ್ಯಾಮ್ ಹತ್ರ ಇದ್ದೀವಿ. ಇನ್ನೇನು ಹತ್ತತ್ರ ನಮ್ಮ ಹಸ್ಬೆಂಡ್ ಊರು ಬರುತ್ತೆ. ವಾಪಸ್ ಬರುವಾಗ ನೋಡ್ತೀವಿ ಇಳಿದ್ಬಿಟ್ಟು. ಇನ್ನೇನು ಊರಲ್ಲಿ ಇಳಿದ್ರೆ ಮತ್ತೆ ದೇವಸ್ಥಾನಕ್ಕೆ ಹೋಗೋದು ಲೇಟ್ ಆಗುತ್ತೆ. ಇದು ನಮ್ಮ ಹಸ್ಬೆಂಡ್ ಊರು ರಾಮೇನಹಳ್ಳಿ ಅಂತ. ನೆಕ್ಸ್ಟ್ ಟೈಮ್ ವಾಪಸ್ ರಿಟರ್ನ್ ಬರುವಾಗ ಊರಿಗೆಲ್ಲ ಇಳಿದು ತೋಟಕ್ಕೆಲ್ಲ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಸೊ ಆ ಥರದ್ದು ಬ್ಲಾಗ್ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ ನಾನು ಸಪ್ರೇಟಾಗಿ. ಹಾಗೆ ಊರಲ್ಲೇ ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಹಾರನ್ ಹಾಕಿದ ತಕ್ಷಣ ಅಕ್ಕಪಕ್ಕ ಮನೆಯವರೆಲ್ಲ ಬಂದು ನಿಂತು ಮಾತಾಡಿಸ್ತಾಯಿದ್ರು, ಬನ್ನಿ ಇಳೀರಿ ಅಂತ. ಬಟ್ ವಾಪಸ್ ಬರುವಾಗ ಬರ್ತೀವಿ ಅಂತ ಹಾಗೆ ಹೊರಟ್ಬಿಟ್ವಿ. ಹೂ ಬಾಳೆನೆಲ್ಲ ಬೆಂಗಳೂರಲ್ಲಿ ತೊಗೊಳ್ಳಿಲ್ಲ, ಇಲ್ಲೇ ನಮ್ಮ ಮನೆ ದೇವರ ದೇವಸ್ಥಾನ ಹತ್ರನೇ ತೊಗೋತಾ ಇದ್ದೀವಿ. ನಾಗಮಂಗ್ಲ ಅಂತ ಇದು ನಮ್ಮ ಹಸ್ಬೆಂಡ್ ಅವರ ತಾಲೂಕು ಬರುತ್ತೆ. ರಾಮೇನಹಳ್ಳಿ ಊರು, ತಾಲೂಕು ನಾಗಮಂಗ್ಲ ಬರುತ್ತೆ. ನಮ್ಮದೆಲ್ಲ ಆಲ್ಮೋಸ್ಟ್ ಒಂದು 5ರಿಂದ 6 ದೇವರಿದೆ. ಎಲ್ಲ ದೇವರಿಗೂ ಹೂವು ಮತ್ತು ಬಾಳೆಹಣ್ಣು, ಹಾರ, ಅರಿಶಿನ, ಎಲೆ ಅಡಿಕೆ, ಕುಂಕುಮ ಎಲ್ಲನೂ ತೊಗೊಂಡು ಹೋಗ್ಬೇಕೀಗ.
ಇಲ್ಲಿಂದ ಜಸ್ಟ್ 5ರಿಂದ 6 ಕಿಲೋಮೀಟ್ರ್ ಇದೆ ನಮ್ಮ ಮನೆ ದೇವರು ಮಾಯಮ್ಮ ದೇವಿ. ಆ ದೇವಸ್ಥಾನದ ಬಗ್ಗೆ ಮತ್ತು ಅಲ್ಲಿ ಎಲ್ಲ ದರ್ಶನದ ಬಗ್ಗೆ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಬ್ಲಾಗನ್ನು ವಾಚ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. Thank you.